ಜಯ ಜಯ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ. ನಮೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಆದಿಶಕ್ತಿ, ನಿನಗೆ ಮಂಗಳವಾಗಲಿ.
ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ.
ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಕಾರವಾದ ಆಶಾ ಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿ ನಿನ್ನಿಚ್ಛಾ ಮಾತ್ರದಂತೆ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು.
ಇದು ನಿಶ್ಚಯವೇ ಪರಮಾತ್ಮ?
<laughs> ನಿಶ್ಚಯವಲ್ಲವೇ, ನಿಜವಲ್ಲವೇ ದೇವಿ?
ನಲವೇರಿ ಬಾ ನಲಿದಾಡುವ ಆ ಇನಿಗೆಲಿ ಮನದೊಳು ಹಲು ಹಲು ಎನ್ನುತ್ತಾ ಇನಿಯನಿ ಮನದೊಳು ಘಲು ಘಲು ಎನ್ನುತ್ತಾ ನಲವೇರಿ ಬಾ ನಲಿದಾಡು ಬಾ. ಇನಿಯನಿ ಮನದೊಳು ಘಲು ಘಲು ಎನ್ನುತ್ತಾ, ಇನಿಯನಿ ಮನದೊಳು ಘಲು ಘಲು ಎನ್ನುತ್ತಾ ನಲವೇರಿ ಬಾ. ಅನುಪಮ ರೂಪದಿ ಮನದೊಳು ನೆಲೆಸಿ ಆ ಅನುಪಮ ರೂಪದಿ ಮನದೊಳು ನೆಲೆಸಿ ಇನಿಯನಿ ನಮಿಸುವೆ ಕರುಣಿಸು ಕೃಪೆಯ, ಇನಿಯನಿ ನಮಿಸುವೆ ಕರುಣಿಸು ಕೃಪೆಯ, ತರುಣಿಯ ಮನದೊಳು ಘಲು ಘಲು ಎನ್ನುತ್ತ, ತರುಣಿಯ ಮನದೊಳು ಘಲು ಘಲು ಎನ್ನು, ತರುಣಿಯ ಮನದೊಳು ಘಲು ಘಲು ಎನ್ನು, ತರುಣಿಯ ಮನದೊಳು ಘಲು ಘಲು ಎನ್ನು, ತರುಣಿಯ ಮನದೊಳು ಘಲು ಘಲು ಎನ್ನುತ್ತಾ, ತರುಣಿಯ ಮನದೊಳು ಘಲು ಘಲು ಎನ್ನುತ್ತಾ ನಲವೇರಿ ಬಾ ನಲಿದಾಡು ಬಾ. ಇನಿಯನಿ ಮನದೊಳು ಘಲು ಘಲು ಎನ್ನುತ್ತಾ, ಇನಿಯನಿ ಮನದೊಳು ಘಲು ಘಲು ಎನ್ನುತ್ತಾ ನಲವೇರಿ ಬಾ.
ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಮನೆಯುತ ಧ್ಯಾನಿಸೆ ಎನಗಾಗಿ ಕೊಳ್ಳಿತೆ, ಮನೆಯುತ ಧ್ಯಾನಿಸೆ ಎನಗಾಗಿ ಕೊಳ್ಳಿತೆ, ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ, ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ, ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ, ದೇವಿ ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ, ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ, ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತ ನಲವೆರಿ ಬಾ ನಲಿದಾಡು ಬಾ, ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ, ಇನಿಯಳೆ ಮನದೊಳು ಗಲು ಗಲು ಎನ್ನುತ್ತ ನಲವೆರಿ ಬಾ.
ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ?
ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಈ ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ಬೆರೆಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು.
ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ.
ನೆರೆಯಬೇಕಾದರೆ
ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನಾನಿಷ್ಟದಂತೆ ನಡೆದುಕೊಳ್ಳಬೇಕು.
ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು.
ನೆನೆಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು.
ಜನಿಸು ಜನ್ಮ ತೆರೆಯಲಿ ಶೃಂಗಾರಿ ಮರುಳೆ,
ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ
ತಿರುಗಲೇಕಿನ್ನು ಬಾತರುಣಿ ಮನಮರುಗಿ.
ಮರುಗಲೇಕೆಂದು ನಿಂತಿರ್ಪ ಶೃಂಗಾರಹರನಿ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ. ಜಾಲರೂಪ ಜಾಲ ಜ್ಯೋತಿ ಜಾಲ ಸುಂದರ ಸ್ವಾಮಿ, ಜಾಲರೂಪ ಜಾಲ ಜ್ಯೋತಿ ಜಾಲ ಸುಂದರ, ಮುಗುಳು ನಗೆಯ ರಾಜರಾಜೇಶ್ವರ, ಮುಗುಳು ನಗೆಯ ರಾಜರಾಜೇಶ್ವರ. ಆಕಾರದಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ.
ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ. ಪ್ರಣಯ ಪ್ರೇಮ ಪ್ರಿಯಕರಾಣಿ ಕನಕ ಸುಂದರಿ ದೇವಿ.
ಸ್ವಾಮಿ, ಆಹಾ,
ಪ್ರಣಯ ಪ್ರೇಮ ಪ್ರಿಯಕರಾಣಿ ಕನಕ ಸುಂದರಿ, ಮೊಗುಳು ನಗೆಯ ರಾಜರಾಜೇಶ್ವರಿ, ಮೊಗುಳು ನಗೆಯ ರಾಜರಾಜೇಶ್ವರಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ
ಒಲವೆ ಗೆಲುವು ಛಲವೇ ಒಲವು ತಳೆದ ಕಾಂತಿಯ, ಒಲವೆ ಗೆಲುವು ಛಲವೇ ಒಲವು ತಳೆದ ಕಾಂತಿಯ, ಬಯಲ ಜ್ಯೋತಿ ನಯನ ಕಾಂತಿ ಕಾರಣೀಯ, ಬಯಲ ಜ್ಯೋತಿ ನಯನ ಕಾಂತಿ ಕಾರಣೇ, ಆಕಾರದಾಕಾರ ಓಂಕಾರನೇ, ಮಾಯಾ ಮೋಹಾರೂಪಣೆ,
ಒಳವ ಕಾಂತಿ ಚೆಲುವು ಜಗವು ಕಳೆದ ಕಾಂತಿಯ ದೇವಿ, ಒಳವ ಕಾಂತಿ ಚೆಲುವು ಜಗವು ಕಳೆದ ಕಾಂತಿಯ, ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ, ಬಯಲ ಜ್ಯೋತ ನಯನ ಕಾಂತಿಕಾರಿಣಿ, ಆಕಾರದಾಕಾರ ಓಂಕಾರಿಣಿ, ಮಾಯಾ ಮೋಹಾರೂಪಿಣಿ, ಮಾಯಾ ಮೋಹಾರೂಪಿಣಿ,
ಮಾಯಾ ಮೋಹಾರೂಪಣೆ, ರೂಪಣೆ ರೂಪಣೆ.
ರೂಪಿಣಿ ರೂಪಿಣಿ ರೂಪಿಣಿ. ನೀ ನೋಡು ದೇವಿ, ಶಿವಶಕ್ತಿಯರ ಸರಸ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಗೆ ಪರಿಣಮಿಸಲಿಲ್ಲವೇ?
ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ?
ಅವರೇ ನನ್ನ ಮಾನಸ ಬ್ರಹ್ಮನಿಂದ ಕುಲವೆತ್ತಿದ ರೂಪಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತನ ಮಿಲಗಳಿಂದ ಸೃಷ್ಟಿಗೆ ಸಹಾಯಕರಾಗುವರು.
ಅವರೆಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ?
ಅತ್ತ ನೋಡು ರಾಜೇಶ್ವರಿ,
ನನ್ನ ಸತ್ವರಾಜ, ನನ್ನ ಸತ್ವರಾಜ.
ನನ್ನ ತತ್ವ ರಾಜಸ ಗುಣಗಳ ತಪೋಗಳ ಗುಣಗಳ ಆಕಾರ 3 9 ರಾಜಿಸುತ್ತಿರುವರ ನವಬ್ರಹ್ಮರುಗಳು.
ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳುವೆಯಾ ಸ್ವಾಮಿ?
ಹೇಳುವೇನೋ ದೇವಿ, ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವನದ ನೀಲಿ ಅಸ್ಥಿಯ ಮೈಭವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಧೀರರೇ ನನ್ನ ಸಾತ್ವಿಕದ ಅತ್ರಿ, ನಾರದ, ವಶಿಷ್ಠರುಗಳು.
ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗೆಳೆಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರ ದೇವ?
ಅವರೇ ನನ್ನ ಪವಿತ್ರ ತಮಸ್ಸಿಂದ ಕಳವೆತ್ತಿದ ಗಾರ್ಗೆಯ ಭಾರದ್ವಾಜರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು.
ಪ್ರಾಣೇಶ್ವರ, ಪಟ್ಟಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳಾರ್?
ಆ ದೇವ ಬ್ರಹ್ಮರುಗಳೇ ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ಆದಿಶಕ್ತಿ, ತಾನೋರ್ವನದೆಷ್ಟು ದಕ್ಷತೆಯಿಂದ ಶೋಣಿತಾಂಬರವನ್ನು ತರಿಸಿ ದಂತಪೀಠದ ಮೇಲೆ ದುರ್ಗಾಂಭೀರ್ಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಧೀರನೇ ನನ್ನ ರಾಜಸಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು.
ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವಿರಿ?
ಅವರು ನಿನ್ನ ಮುಂದಿನ ಛಾಯಾಶಕ್ತಿಗಳು. ಚೆಲುವೆಣ್ಣಂ ಪಡೆನಿಂ ಚೆಲುಪೆಣ್ಣೆ ಇಡೀ ಮಿಡಿದ ಕೇಶ ಮಿಡಿತಾಗೆ ಮುದ್ರಿಕೆಯ ನಡು ಬಳಕೆಯ ಮಂದಾರವಲ್ಲೆಯ ಸೊಬಗೆತ್ತ ಪೆಣ್ಣಂ ಪಡೆನಿಂ ಆದಿಶಕ್ತಿ.
ಆ ಚೆಲುವೆ ನಿಮಗೆ ತಾ ಶಿವನೆಸರ್ಗಿಂದು ಚೆಂದಿಲ್ಲ ಪರಪೆಣ್ಣಂ.
ಚಂದ ಚಂದದ ಪೆಣ್ಣಂ ನೋಡಿ ಅಂದ ಅಂದದ ಕಲೆ ಪುಟ್ಟುಗಂ.
ಶಿವಕಲೆಗೆಂದು ಶಿರಬಾಗುವೆನು, ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಯಂ. ಮಾಯಾ ಮಾಯಾ.
ಶಿವಶಕ್ತಿಗೆ ನಮಸ್ಕರಿಸುವನು.
ಮಾಯಾ, ನಿನಗೆ ಆಶೀರ್ವದಿಸುವೆನು.
ಆಶೀರ್ವದಿಸು.
ಮಾಯಾ, ನೀನೀಗಲೇ ಪ್ರಪಂಚದ ಹಸ್ತದಾಳವನ್ನು ಮೀಸಲಾಗಿರುವೆ.
ಪ್ರಪಂಚ ಈಗ ನನ್ನ ಮನಸ್ಸು
ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗದೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನಾಚರಿಸುತ್ತಿರುವನು. ನೀನವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ದಕ್ಷನು ಅದರಲ್ಲಿ ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ಕನಕಾದ್ರಿಯ ಹಸ್ತದಳ ಪರ್ವತವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು.
ನಿಮ್ಮ ಅಪ್ಪಣೆಯಂತೆ ಆಗಲಿ.
ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಉದ್ಭವಿಸಿದ ಈ ಜಗತ್ತನ್ನು?
ನೋಡಿದೆನು ಪರಮಾತ್ಮ, ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭುವನವಾಯಿತು.
ಆ ಭುವನ ಭವನದಲ್ಲಿ ಓಡಾಡು
ಆಡುವೆನು ಸ್ವಾಮಿ, ಶಿವನನ್ನು ಕೂಡಿ ನಲಿದಾಡುವೆನು.
ದೇವಿ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜಯಂಕಾರದಲ್ಲಿ ಕಲಿತು ನೀ ನನ್ನಲ್ಲಿ ಒಂದಾದೆ.
ಆಹಾ,
ಆನಂದದಿ ನಲಿದಾಡುವ ಈ ಗಿರಿಯ ಒಡಲೊಳಗೆ, ಅನುರಾಗದಿ ಒಂದಾಗುವ ಈ ಸೃಷ್ಟಿಯ ಮಡಿಲೊಳಗೆ.
ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಅನುರಾಗದಿ ಒಂದಾಗು ಈ ಗಿರಿಯ ಮಡಿಲೊಳಗೆ, ಆನಂದದಿ ಒಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ. ಸ್ವಾಮಿ,
ದೇವಿ, ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ.
ಆಹಾ,
ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನನ್ನು ಬಿಡಲಾಗಲಿಲ್ಲ. ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ಶ್ರಾವಣಿಯೇ ಸಹಚಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಶ್ರಾವಣಿಯೇ ಶಿವಚಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಇನಿಯೇ ಮನದಿನಿಯೇ ಶಿವಶಂಕರನಾಸಕಿಯೇ, ಇನಿಯೇ ಮನದಿನಿಯೇ ಶಿವಶಂಕರನಾಸಕಿಯೇ.
ಆಹಾ, ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ. ಆಗದೆ ಒಂದಾಗು ಈ ಗಿರಿಯ ಮಡಿಲೊಳಗೆ, ಆನಂದದಿ ಒಂದಾಗುವಾಗಿ ಸೃಷ್ಟಿಯ ಒಡಲೊಳಗೆ.
ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ.
ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ, ನಿನ್ನ ನಿರಾಕಾರವ ತೊರೆದು ಈಶರೂಪಿಯಾಗಿ ನಿಂದೆ. ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾ ಬಂದೆ, ನಿನ್ನ ಪ್ರೇಕಾರವ ತೊರೆದು ಈಶರೂಪಿಯಾಗಿ ನಿಂದೆ. ಶ್ರಾವಣಿಯೇ ಸಾಚಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಶ್ರಾವಣಿಯೇ ಸಹಚಾರಿಣಿಯೇ ರಾಗಿಣಿಯೇ ಶಿವರಂಜಿನಿಯೇ, ಇನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ, ಇನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ.
ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಹರ ನೀನೇ ಕಾಣುವೆ.
ಓಂಕಾರದಲ್ಲಿ
ಅನುರಾಗದಿ ಒಂದಾಗು ಈ ಗಿರಿಯ ಮಡಿಲೊಳಗೆ, ಆನಂದದಿ ಒಂದಾಗುವಾಗಿ ಸೃಷ್ಟಿಯ ಒಡಲೊಳಗೆ.
ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಝೇಂಕಾರದಲ್ಲಿ ಕಲಿತು ನೀ ನನ್ನಲ್ಲಿ ಒಂದಾದೆ. ಅನುರಾಗದಿ ಒಂದಾಗುವ ಈ ಗಿರಿಯ ಮಡಿಲೊಳಗೆ, ಆನಂದದಿ ನಲಿದಾಡುವ ಈ ಸೃಷ್ಟಿಯ ಒಡಲೊಳಗೆ.
ಅನುರಾಗದಿ ಒಂದಾಗುವಾಗಿ ಗಿರಿಯ ಮಡಿಲೊಳಗೆ, ಆನಂದದಿ ಒಂದಾಗುವಾಗಿ ಸೃಷ್ಟಿಯ ಒಡಲೊಳಗೆ. ಸ್ವಾಮಿ,
ದೇವಿ
ಸುಖದ ಸ್ವಪ್ನಗಾನ ಅಲ್ಲವೇ?
ದೇವಿ
ಪ್ರೀತಿಯ ಆಸಿತಾನ ಒಲವಾ ಭಾವವೀಣ ನೀನುಡಿಯೇ ನಾಮಿಡಿಯೇ ಅದುವೇ ಜೀವನ.
ದೇವಿ,
ಅದುವೇ ಜೀವನ. ಸ್ವಾಮಿ, ಸುಖದ ಸ್ವಪ್ನಗಾನ ಎದೆಯ ಆಸೆತಾನ ಒಲವ ಭಾವವೀಣ ನೀನುಡಿಯೇ ನಾಮಿಡಿಯೇ ಅದುವೇ ಜೀವನ, ಅದುವೇ ಜೀವನ. ಶ್ರುತಿ ಎರಡು ಬೆರೆತರಾಗ ಅನುರಾಗ ಭಾವಯೋಗ, ಸತಿಪತಿಯ ಮಿಲನದಲ್ಲಿ ಸಂಸಾರ ನೌಕೆ ತೇಲಿ, ಜನುಮ ಜನುಮದ ಬಂಧ ಅನುಬಂಧ ನಮ್ಮದು, ಜನುಮ ಜನುಮದ ಬಂಧ ಅನುಬಂಧ ನಮ್ಮದು, ತಪಸ್ಸಿನ ಬಲವಿದು ದೈವದ ವರವಿದು, ತಪಸ್ಸಿನ ಬಲವಿದು ದೈವದ ವರವಿದು. ಆ ಪ್ರಾಣೇಶ್ವರ ಸ್ವಾಮಿ, ಆಹಾ, ಸುಖದ ಸ್ವಪ್ನಗಾನ ಎದೆಯ ಆಸೆತಾನ ಒಲವ ಭಾವವೀಣ, ನೀನುಡಿಯೇ ನಾಮಿಡಿಯೇ ಅದುವೇ ಜೀವನ, ಅದುವೇ ಜೀವನ, ಅದುವೇ ಜೀವನ.
ಪ್ರಾಣೇಶ್ವರಿ ದೇವಿ.